ಕೊಡ್ತಾರೆ. ಒಂದೊಂದು ಬಳಚು ಅರ್ಧ ಕೆ ಜಿ, ಮುಕ್ಕಾಲು ಕೆ ಜಿ, ಒಂದು ಕೆ ಜಿ ಹತ್ತತ್ರನೂ ಕೂಡ ಬರುವಂಥದ್ದು ಮರವಾಯಿ ಉಂಟು.
ನಂದು ವೈರಲ್ ವಿಡಿಯೋದ ಮುಂದಿನ ಸ್ಟೋರಿಯನ್ನು ಹೇಳಬೇಕಂತ ಇದ್ದೀನಿ. ಸೊ ಒಂದು ವಾರದಿಂದ ನಾನು ವಿಡಿಯೋನೇ ಮಾಡಿಲ್ಲ, ಯಾಕೆ ಎಂತಾಯಿತು ಅನ್ನೋದನ್ನೆಲ್ಲ ಕತೆ ಇವತ್ತು ನಿಮ್ಮ ಜೊತೆ ಹೇಳ್ತೀನಿ ಫ್ರೆಂಡ್ಸ್. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, Honnavar lifestyle ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಚೈತ್ರ ಕಡೆಯಿಂದ ಮತ್ತೊಮ್ಮೆ ಮರಳಿ ಸ್ವಾಗತ ಫ್ರೆಂಡ್ಸ್. ಸೊ ಇವತ್ತೊಂದು ನಿಮಗೆ ಏನು ಹೇಳಿ, ನಂದು ವೈರಲ್ ವಿಡಿಯೋದ ಮುಂದಿನ ಸ್ಟೋರಿಯನ್ನು ಹೇಳಬೇಕಂತ ಇದ್ದೀನಿ. ಸೊ ಒಂದು ವಾರದಿಂದ ನಾನು ವಿಡಿಯೋನೇ ಮಾಡಿಲ್ಲ, ಯಾಕೆ ಎಂತಾಯಿತು ಅನ್ನೋದನ್ನೆಲ್ಲ ಕತೆ ಇವತ್ತು ನಿಮ್ಮ ಜೊತೆ ಹೇಳ್ತೀನಿ ಫ್ರೆಂಡ್ಸ್. ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ಸೊ ನನಗೆ ಇಷ್ಟು ದಿನವರೆಗೂ ವೇಟ್ ಮಾಡಿ ಮಾಡಿ ಸಾಕಾಯಿತು. ಹಾಗಾಗಿ ಮುಂದೆ ಮತ್ತೆ ನನಗೆ ಹೀಗೆ ಕಾಯ್ಕೊಂತ ಕೊಳ್ಳೋದಿಕ್ಕಾಗೋದಿಲ್ಲ. ಹಾಗಾಗಿ ಏನಾಯಿತು ಅನ್ನೋದನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡಿ ಈ ವಿಚಾರವನ್ನು ಇಲ್ಲಿಗೇನೆ ಕ್ವಿಟ್ ಮಾಡ್ತಾ ಇದ್ದೀನಿ. ಸೊ ಶುರು ಮಾಡೋಣ ಹಾಗಿದ್ರೆ ಬನ್ನಿ ಇವತ್ತಿನ ಬ್ಲಾಗ್ನ. Let's go friend. ಎಲ್ಲ ಗೊತ್ತಿರೋ ಹಾಗೆ ನಾನು ಹಿಂದಿನ ವಿಡಿಯೋವನ್ನು ಮಷಿನ್ ಬಗ್ಗೆ ಶೇರ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿರುವಂಥ ಮಷೀನ್, ಎಮ್ಮೆ ಆಮೇಲೆ ಹಸುಗಳನ್ನೆಲ್ಲ ಸಾಕೊಂಡಿರುವವರಿಗೆ ಹುಲ್ಲನ್ನು ಕೊಯ್ಯೋದು ಪ್ರತಿದಿನ ಇರುತ್ತೆ ಕೆಲಸ. ಅದಕ್ಕೆ ಈ ಮಷಿನ್ ತುಂಬ ಸಹಾಯ ಆಗುತ್ತೆ ಹಸಿ ಹುಲ್ಲನ್ನೆಲ್ಲ ಕೊಯ್ಯೋದಿಕ್ಕೆ. ಬೇಗ ಕೆಲಸ ಮುಗೀತದೆ ನಮ್ಮದು. ಹಾಗಾಗಿ ಈ ಮಷಿನ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನನ್ನು ಕೊಟ್ಟಿದ್ದೆ ನಾನು. ಆ ವಿಡಿಯೋ ನನಗೆ ಇಷ್ಟರ ಮಟ್ಟಿಗೆ ವೈರಲ್ ಆಗ್ತದೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಫ್ರೆಂಡ್ಸ್. ಒಂದು ತ್ರೀ ಹಂಡ್ರೆಡ್ ಕೆ ಹತ್ತತ್ರ ವ್ಯೂಸ್ ಬರ್ತಾ ಇದೆ ಇವಾಗ. ಒಂದೇ ದಿನದಲ್ಲಿ ಟೂ ಹಂಡ್ರೆಡ್ ಕೆ ವ್ಯೂಸ್ ಪಡ್ಕಂತು ಫ್ರೆಂಡ್ಸ್. ನನಗಂತೂ ಮಿರಾಕಲ್ ಅಂತ ಅನ್ಸ್ಬಿಡ್ತು. ಈ ಮಷಿನ್ ಇಷ್ಟೊಂದು ಜನರಿಗೆ ಯೂಸ್ಫುಲ್ ಆಗ್ತದೆ, ಇಷ್ಟೊಂದು ಇಂಟ್ರೆಸ್ಟಿಗೆ ಅಂತ ಅನ್ಸ್ಬಿಡ್ತು. ನನಗೆ ನಿಜವಾಗ್ಲೂ ಗೊತ್ತಿರೋದು ಇಷ್ಟೊಂದು ಮಟ್ಟಿಗೆ ವೈರಲ್ ಆಗ್ತದೆ ಅಂತ. ನಾನು ನನ್ನ ಯಾವಾಗ್ಲೂ ವ್ಯೂವರ್ಸ್ ಇದ್ದಾರಲ್ಲ, ಒಂದು four to five K viewers ಇದ್ದಾರಲ್ಲ, ಅವರಿಗೋಸ್ಕರ ನಾನು ವಿಡಿಯೋ ಮಾಡಿದ್ದು. ಆದರೆ ಎಷ್ಟು ಕ್ಲಿಕ್ ಆಯಿತು ಅಂತಂದರೆ, ನಾನು ಎಷ್ಟು ದಿನದವರೆಗೂ ಹಾಕಿರುವಂಥ ವಿಡಿಯೋದಲ್ಲಿ ಯಾವುದು ಕೂಡ ಇಷ್ಟು ಬೇಗ ರೀಚ್ ಆಗಿರುವಂಥದ್ದು ಇಲ್ಲಾಗಿತ್ತು. ತುಂಬ ರ್ಯಾಂಕ್ ಆಯಿತು, ತುಂಬ ಖುಷಿ ಆಯಿತು ಇದರಿಂದ. ಮತ್ತೆ ಏನು ಅಂತಂದರೆ ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ ಫ್ರೆಂಡ್ಸ್, ತುಂಬ ಖುಷಿ ಆಯಿತು. ನೀವೆಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡಿದ್ದೀರಾ. ಹಾಗೆ ಏನಂತಂದರೆ ನಾನು ಈ ಮಷಿನ್ ಬಗ್ಗೆ ಅಂದರೆ ನಾವು ಎಲ್ಲಿ ತಗೊಂಡಿದ್ದೀವಿ ಮತ್ತು ಶಾಪ್ ಡೀಟೇಲ್ಸ್ ಆಗಲಿ ಕಾಂಟ್ಯಾಕ್ಟ್ ನಂಬರಲ್ಲಿ ಏನು ಕೂಡ ಶೇರ್ ಶೇರ್ ಮಾಡ್ಕೊಂಡಿರಲಿಲ್ಲ. ಅಂದರೆ ಯೂಸ್ಫುಲ್ ಆಗ್ತದೆ ಈ ಥರ ಮಷೀನ್ ಉಂಟು ನೋಡಿ, ನಿಮ್ಗೆ ಏನಾದರೂ ಬೇಕಿದ್ದರೆ ನಿಮ್ಮ ಹತ್ತಿರದೆಲ್ಲರೂ ಕೃಷಿ ಉಪಕರಣಗಳ ಅಂಗಡಿಯಲ್ಲಿ ಇದ್ದರೆ ತಗೊಳ್ಳಿ ಅಂತ ಹೇಳಿದ್ದು ಅಷ್ಟೇ. ಬಿಟ್ಟರೆ ನಾವೆಲ್ಲ ಪರ್ಚೇಸ್ ಮಾಡಿದೀವಿ ಅನ್ನೋದನ್ನು ನಾನು ಡೀಟೇಲ್ಸ್ ಎಲ್ಲ ಕೊಟ್ಟಿರಲಿಲ್ಲಾಗಿದೆ. ಮತ್ತು ನನಗೆ ನಿಜವಾಗ್ಲೂ ಕೂಡ ಗೊತ್ತಿರಲಿಲ್ಲ ನಮ್ಮ ಮನೇಲಿ ಎಲ್ಲಿಂದ ಮಷೀನನ್ನು ತಂದಿದ್ದಾರೆ ಅಂತ. ನಾವು ಹೆಣ್ಮಕ್ಳು ಎಲ್ಲಿ ಬಿಡಿ ಆ ಥರ ಕೃಷಿ ಉಪಕರಣಗಳ ಮಷ್ ಅಂಗಡಿಗೆಲ್ಲ ಹೋಗ್ತೀವಿ ಅಲ್ವಾ. ನಮ್ಮ ಅಣ್ಣನಿಗೆಲ್ಲ ಅದರಲ್ಲಿ ಭಾರಿ ಇಂಟ್ರೆಸ್ಟು. ಸೊ ಅಣ್ಣ ಹೊನ್ನಾವರಕ್ಕೆ ಹೋಗಿ, ಅಂದರೆ ಅವನಿಗೆ ಪರಿಚಯ ಇರೋರ ಅಂಗಡಿಯಲ್ಲಿ ಹೋಗಿ ತಗೊಂಡು ಬಂದಿದ್ದಾಗಿತ್ತು. ಹಾಗೆ ನನಗೆ ಚೆನ್ನಾಗಿ ಅನ್ನಿಸ್ತಾ ಇದೊಂದು. ಸೊ ಹೆಣ್ಮಕ್ಳು ಕೂಡ ಇದರಲ್ಲೆಲ್ಲ ಕೆಲಸ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾನು ಶೇರ್ ಮಾಡ್ಕೊಂಡೆ ವಿಡಿಯೋವನ್ನು.
ಹಾಗೆ ನಿಮಗೆಲ್ಲ ವಿಡಿಯೋವನ್ನು ಅಪ್ಲೋಡ್ ಮಾಡಿದ ನಂತರ ಎಲ್ಲರೂ ಕೂಡ ಕೇಳ್ತಾಯಿದ್ರು, ನಮಗೆ ಶಾಪ್ ಡೀಟೇಲ್ಸ್ ಕೊಡಿ, ಕಾಂಟ್ಯಾಕ್ಟ್ ನಂಬರ್ ಕೊಡಿ, ನಾವು ಕೂಡ ತಗೊಳ್ಬೇಕು ಅಂತ ಕೇಳ್ತಾ ಇದ್ರಲ್ಲ ಅಂತಂದ್ಬಿಟ್ಟು ನಾನು ಆಮೇಲೆ ನಮ್ಮ ಮನೇಲಿ ಅಣ್ಣ ಎಲ್ಲಿಂದ ತಂದಿದ್ದಾನೆ ಅಂತಂದ್ಬಿಟ್ಟು ಅವನ ಹತ್ರ ಕೇಳ್ಕೊಂಡು ವಿಚಾರಿಸ್ಕೊಂಡು ಅವ್ರ ಕಾಂಟ್ಯಾಕ್ಟ್ ನಂಬರೆಲ್ಲ ತಗೊಂಡು ಅವರನ್ನು ಕಾಂಟ್ಯಾಕ್ಟ್ ಮಾಡಿದೆ ಶಾಪ್ ಅವ್ರನ್ನ. ಆಮೇಲೆ ಅವರು ಕೂಡ ಹೇಳಿದ್ರು, ಚೆನ್ನಾಗಿ ಮಾಡಿದ್ದಾರೆ ವಿಡಿಯೋನು ಕೂಡ, ಮತ್ತು ಅಡ್ಡಿಲ್ಲ ನಿಮ್ಮ ವ್ಯೂವರ್ಸ್ ಕೂಡ ನಮ್ಮಿಂದ ಒಂದು ಸಹಾಯ ಆಗುವಂಥ ಅವಕಾಶ ಕೊಡ್ತೀವಿ ನಾವು ಅಂತ ಅವ್ರು ಒಪ್ಕೊಂಡ್ರು. ಇದು ಹೊಸದಾಗಿ ಬಂದಿರುವಂಥ ಮಷೀನು ಸ್ಟಾಕ್ ಎಲ್ಲ ಖಾಲಿಯಾಗಿಬಿಟ್ಟಿದೆ, ಇನ್ನು ರೀಸ್ಟಾಕ್ ಆಗಬೇಕು. ನಾನು ತುಂಬ ಇದರಲ್ಲಿ ವೆರೈಟೀಸ್ ಎಲ್ಲ ಇದೆ, ನಾನು ಅದನ್ನೆಲ್ಲ ಆರ್ಡರ್ ಮಾಡಿದ್ದೀನಿ. ಇನ್ನು ಒಂದೆರಡು ದಿನದಲ್ಲಿ ಸ್ಟಾಕ್ ಎಲ್ಲ ರೀಸ್ಟಾಕ್ ಆಗ್ತದೆ. ಆಮೇಲೆ ನೀವು ಎಲ್ಲ ಮಷಿನ್ಗಳನ್ನೆಲ್ಲ ಇಟ್ಟು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಲಕ್ಕಿ ಅಂತ ಅಂದರು. ಹೌದಾ ಅಂತ ಅಂದ್ಕೊಂಡು ನಾನು ಅವರು ಕೂಡ ತುಂಬ ಟ್ರಸ್ಟಾಗಿ ಹೇಳಿದ್ರು ಅಂತ ಅಂದ್ಕೊಂಡು ನಾನು ಕೂಡ ನಂಬಿಕೊಂಡು ಹಾಗೆ ಒಂದು ಎರಡು ದಿನ ವೇಟ್ ಮಾಡಿದೆ ಇತ್ತು. ಎರಡು ದಿನ, ಮೂರು ದಿನ, ಒಂದು ವಾರ ಇತ್ತು ಫ್ರೆಂಡ್ಸ್. ಇನ್ನುವರೆಗೂ ಕೂಡ ಒಂದು ರೆಸ್ಪಾನ್ಸೇ ಇಲ್ಲ ಅವ್ರದ್ದು. ಹಾಗೆ ಈಗ ಮೂರು ದಿನದಿಂದ ನಾನು ಮತ್ತೆ ಅವರನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಶುರು ಮಾಡಿದೆ, ನೋ ಆನ್ಸರ್ ಆಯಿತಾ. ಹಾಗಾಗಿ ಮತ್ತೆ ಇದರಲ್ಲಿ ರಿಸ್ಕ್ ತಗೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಇಲ್ಲಿಗೇನೆ ಕ್ವಿಟ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ನಿಮ್ಮ ಹತ್ತಿರದಲ್ಲಿರುವಂಥ ಯಾವುದಾದ್ರೂ ಒಂದು ಕೃಷಿ ಉಪಕರಣಗಳ ಅಂಗಡಿಗಳೆಲ್ಲ ಇರುತ್ತಲ್ಲ, ಅಲ್ಲಿ ವಿಚಾರಿಸಿದ್ರೆ ಪಕ್ಕ ಸಿಗುತ್ತೆ. ಅಥವಾ ನಾನು ವಿಡಿಯೋದಲ್ಲಿ ಇರುವಂಥ ಮಷೀನಿದ್ದು ಸ್ಕ್ರೀನ್ಶಾಟನ್ನು ತೆಗೆದಿಟ್ಕೊಂಡು ಅಲ್ಲಿ ಕೇಳಿದರೆ ಈ ಥರದೊಂದು ಮಷೀನನ್ನು ತರಿಸ್ಕೊಡಿ ಅಂತಂದ್ರೂ ತರಿಸ್ಕೊಡ್ಬೋದು. ಇಲ್ಲಾಂತಂದರೆ ಆನ್ಲೈನಲ್ಲಿ ಅವೈಲೇಬಲ್ ಇದೆ ಆಯಿತಾ. ನಾನು ಅವತ್ತು ಚೆಕ್ ಮಾಡಿರಲಿಲ್ಲ, ಅದಾದ ನಂತರ ಚೆಕ್ ಮಾಡಿದ್ದೀನಿ ಫ್ರೆಂಡ್ಸ್, ಆನ್ಲೈನಲ್ಲಿ ಅವೈಲೇಬಲ್ ಇದೆ. ಆದರೆ ಒಂದು ಡಿಸ್ಅಡ್ವಾಂಟೇಜ್ ಏನಂತಂದರೆ ಆನ್ಲೈನಲ್ಲಿ ನಮಗೆ ಮಷೀನನ್ನು ಪರ್ಚೇಸ್ ಮಾಡ್ಬೋದು, ಆದರೆ ಅದ್ರದ್ದು ಮೇಂಟೆನೆನ್ಸು ಸರ್ವಿಸ್ ಎಲ್ಲ ಬರ್ತಾ ಇರ್ತದೆ. ಸೊ ಅದನ್ನು ತಗೊಳ್ಳೋದಕ್ಕೆ ಕಷ್ಟ ಆಗ್ಬೋದು. ಹಾಗಾಗಿ ನೋಡಿ ನಿಮಗೆ ಎಲ್ಲಿ ಯೂಸ್ ಆಗ್ತದೆ ಅಂತ. ಸೊ ನನಗೆ ಇದೆಲ್ಲ ಇದರಿಂದನೇ ಫ್ರೆಂಡ್ಸ್, ಅಂದರೆ ಈಗ ಒಂದು ಟ್ರಸ್ಟ್ ಶಾಪ್ ಅವ್ರನ್ನ ನಿಮಗೆ ಕಾಂಟ್ಯಾಕ್ಟ್ ಮಾಡಿದರೆ ಅವರು ಸರ್ವಿಸನ್ನು ಕೂಡ ಕೊಡ್ತಿದ್ರು, ಮತ್ತು ಈಸಿಯಾಗಿ ಒಳ್ಳೆ ಮಷೀನನ್ನು ನಿಮಗೆಲ್ಲ ತಲಸ್ ತಲುಪಿಸ್ಬೋದಿತ್ತು ಅಂತ ಅಂದ್ಬಿಟ್ಟು ನಾನು ಯೋಚನೆ ಮಾಡಿದ್ದೆ. ಆದರೆ ಅದು ಏನು ಹೇಳಿ ಸಕ್ಸಸ್ ಆಗಲಿಲ್ಲ. ಸೊ ಬೇಜಾರಾಯಿತು ನನಗೆ, ಅವ್ರು ಎಂತಕ್ಕೆ ಹಿಂಗೆ ಮಾಡಿದ್ರು ಅಂತ ನನಗೂ ಕೂಡ ಗೊತ್ತಾಗಲಿಲ್ಲ. ಏನೇ ಇರಲಿ ಫ್ರೆಂಡ್ಸ್, ನಿಮ್ಮ ಮತ್ತೇನಾದರೂ ಅವರು ಕಾಂಟ್ಯಾಕ್ಟ್ ಮಾಡಿ, ನಾನಾಗಿ ಮತ್ತೆ ಕೇಳಲಿಕ್ಕೆ ಹೋಗೋದಿಲ್ಲ ಅವ್ರ ಹತ್ರ. ಒಂದು ವಾರದಿಂದ ಕಾದು ನನಗೆ ಸಾಕಾಯಿತು. ಹಾಗೆ ಮತ್ತೆ ಕಾಲ್ ಮಾಡಿದ್ರು ಕೂಡ ಅವ್ರು ಪಿಕ್ ಮಾಡ್ತಾ ಇಲ್ಲ. ಹಾಗಾಗಿ ಏನು ಅವ್ರದ್ದೇ ಎಂಥ ಪ್ರಾಬ್ಲಮ್ ಆಗಿದೆ, ಅದು ಕಂಪ್ನಿಯವರ ಮಷೀನನ್ನು ಸ್ಟಾಕ್ ಮಾಡೋದು ಕಡಿಮೆ ಮಾಡಿದ್ದಾರೋ ಎಂತಂತ ಕತೆ ಗೊತ್ತಿಲ್ಲ. ಹಾಗಾಗಿ ಇಲ್ಲಿಗೇನೆ ಫಿಟ್ ಮಾಡ್ತಾ ಇದ್ದೀನಿ. ನೋಡಿ, ನೀವು ಆನ್ಲೈನಲ್ಲಿ ಟೀ ಲೀಫ್ ಪಲ್ಕರ್ ಅಂತ ಟೆಕ್ಸ್ಟ್ ಮಾಡಿದ್ರೆ ಮಷಿನ್ಗಳೆಲ್ಲ ಅವೈಲೇಬಲ್ ಆಗ್ತದೆ. ಗೂಗಲಲ್ಲಿ, ಫ್ಲಿಪ್ಕಾರ್ಟ್, ಅಮೆಝಾನ್ ಈ ಥರದ್ದೆಲ್ಲ ಇದರಲ್ಲಿ ಉಂಟು ವೆಬ್ಸೈಟ್ಗಳಲ್ಲಿ, ನೀವು ಚೆಕ್ ಮಾಡಿ ನೋಡಿ ಸಿಗುತ್ತೆ. ಅದೆಲ್ಲ ಒಳ್ಳೇದಕ್ಕೆ ಅಂತ ಅಂತಾರೆ ನೋಡಿ, ನಿಜವಾಗ್ಲೂ ಹೌದು. ನಾನಾದರೂ ಅಂಗಡಿಯವ್ರನ್ನ ನಂಬಿಕೊಂಡು ಅವರ ಲೊಕೇಶನ್ ಆಗಲಿ ಮತ್ತು ಕಾಂಟ್ಯಾಕ್ಟ್ ನಂಬರ್ ಏನಾದರೂ ನಿಮಗೆಲ್ಲ ಶೇರ್ ಮಾಡ್ಕೊಂಡಿದ್ದೆ. ಆಮೇಲೆ ನಿಮಗೆಲ್ಲ ಅವರು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲಿಲ್ಲ ಅಂತಂದರೆ ನನ್ನ ಸುಮ್ಮನೆ ಗೋಳಿಗೆ ತಿಂತೀರಲ್ವ ನೀವೆಲ್ಲ. ನೀವೆಂಥ ಶಾಪ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಟ್ಟಿರಿ, ಅವರು ಒಬ್ಬರು ಕರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ತಿಲ್ಲ, ಸರ್ವಿಸ್ ಕೊಡ್ತಿಲ್ಲ ಅಂತೆಲ್ಲ ನನ್ನ ಮೇಲೆ ಸುಮ್ಮನೆ ಬೇರೆ ಥರನೇ ತಿಳ್ಕೊತಿದ್ರೇನು. ಒಂದು ಲೆಕ್ಕದಲ್ಲಿ ಇವಾಗ ಹಿಂಗಾದಿಂದನೇ ಒಳ್ಳೇದಾಯಿತು ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಈಗೊಂದು ಎರಡು ದಿನ ಆಯಿತು ಮಳೆ ಅಂದರೆ ಸಿಕ್ಕಾಪಟ್ಟೆ. ಹೊಳೆಯಲ್ಲಿ ಈಗ ಎಷ್ಟು ನೀರು ಬಂದಿದೆ ಅಂತ ನೋಡೋಣ ಬನ್ನಿ. ನೋಡಿ ತೋಟದಲ್ಲೆಲ್ಲ ಹೆಂಗೆ ನೀರು ನಿಂತ್ಕೊಂಡ್ಬಿಟ್ಟಿದೆ ಅಂತ ಮಳೆಗೆ. ನೋಡಿದ್ರ ತೋಟನೇ ಒಂಥರ ಹೊಳೆ ಥರ ಆಗ್ಬಿಟ್ಟಿದೆ. ಕಾಣಿಸ್ತಾ ಇದೆ ಕೆಂಪು ನೀರು. ಬನ್ನಿ ಹತ್ರ ಹೋಗಿ ಬರುವ. ನೋಡಿ ಅಲ್ಲಿ ನೀರು. ಮಳೆಗೆಲ್ಲ ನೋಡಿ ಇಲ್ಲಿ ಅಡಿಕೆ ಮರದ ಗುಂಡಿ ಎಲ್ಲ ಕೆರೆ ಥರ ಆಗದೆ.
ಯಾರ್ಯಾರ್ದು ಅಡಿಕೆ ತೋಟ ಎಲ್ಲ ಇದೆ ನೋಡಿ, ಅವರು ಇನ್ನೊಮ್ಮೆ ಮದ್ದನ್ನೆಲ್ಲ ಮರಕ್ಕೆ ಹಾರಿಸ್ಬೇಡಿ. ಯಾಕೆಂತಂದರೆ ಈ ವರ್ಷ ಮಳೆ ಜೋರಿದೆ. ನಮ್ಮದು ಕೂಡ ಒಂದು ಸರಿ ಅಡಿಕೆ ಗೊನೆಗೆಲ್ಲ ಮದ್ದನ್ನು ಹಾರ್ಸಾಗದೆ, ಇನ್ನೂ ಒಂದು ಸರಿ ಹಾರಿಸ್ಬೇಕು. ಅಂತಂದರೆ ಆ ಮಳೆ ಜೋರು ನೋಡಿ ಕೊಳು ಬಂದುಬಿಡ್ತದೆ. ಮತ್ತು ಈ ಥರ ಮರದ ಹತ್ರ ಎಲ್ಲ ನೀರು ನಿಂತು ಬಿಟ್ಟರೆ ಬೇಗ ಕೊಳು ಬಂದುಬಿಡೋದು. ಹಾಗಾಗಿ ಇದ್ದಿದ್ದು ಮೂರು ನಾಲ್ಕು ಅಡಿಕೆ ಕಾಯಿನೂ ಕೂಡ ಉದುರ್ಸ್ಕೊಬೇಕಾಯ್ತದೆ ಕೊಳು ಬಂದುಬಿಟ್ರೆ. ನಮ್ಮ ಜಾಗ್ರತೆಯನ್ನು ನಾವು ಮಾಡ್ಕೊಳ್ಬೇಕು ರೈತರಾದವರು.
ಇವತ್ತು ನಮ್ಮ ಮನೆಯಲ್ಲಿ ಏನು ತಂದಿದ್ದೀವಿ ಅಂತಂದರೆ ಇದು ನೋಡಿ ಮರುವಾಯಿ, ನಾವು ಹೇಳೋದು ಬಳಚು ಅಂತ. ನೋಡಿ ಇವತ್ತು ನಮ್ಮ ಮನೇಲಿ ಬಳಚು ತಗೊಂಡು ಬಂದಿರು. ಇದು ಯಾವ ರೀತಿ ಬಳಚು ಅಂತಂದರೆ ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ದೊಡ್ಡ ಉಂಟು ಗೊತ್ತಾ. ನೋಡಿ ಸಖತ್ತು ದೊಡ್ಡ ಇದೆ ಇದು, ನಂಗದು ತುಂಬ ಇಷ್ಟ ಆಯಿತು. ಇದರಲ್ಲಿ ಒಂದು ಮೂವತ್ತು ಬಳಚು ಉಂಟು ಆಯಿತಾ. ಇದು ನೂರು ರೂಪಾಯಿಗೆ ತಗೊಂಡಿರೋದು ನೋಡಿ. ತುಂಬ ಕಾಸ್ಟ್ಲಿ. ಈಗ ಮೀನೆಲ್ಲ ಎಲ್ಲೂ ಇಲ್ಲಲ್ಲ, ಹಾಗಾಗಿ ಈ ಥರ ಬಳಚೆಲ್ಲ ಬರ್ತಾ ಇದೆ. ಇದಕ್ಕೆ ರೇಟ ಸ್ವಲ್ಪ ಜಾಸ್ತಿನೇ. ಆದರೆ ಏನು ಹೇಳಿದ್ರೆ ಫ್ರೆಂಡ್ಸ್, ಇದು ರೈತರೇ ಬೆಳೆದಿರುವಂಥದ್ದು. ಅಂದರೆ ಈಗ ಹೇಗೆ ಹೇಳಿ, ಕೆರೆಗಳಲ್ಲಿ ಗದ್ದೆಗಳಲ್ಲೆಲ್ಲ ಮೀನಿನ ಕೃಷಿ ಮಾಡ್ತಾರೆ ನೋಡಿ, ಅದೇ ರೀತಿಯೇ ಈ ಮರುವಾಯಿ ಕೃಷಿ ಕೂಡ ಮಾಡ್ತಾರೆ. ಸೊ ಈ ಟೈಮಲ್ಲೆಲ್ಲ ಈ ಥರದ್ದು ತುಂಬ ಬೇಡಿಕೆ ಬರ್ತಾ ಇದೆ. ಹಾಗಾಗಿ ಹೊನ್ನಾವರ ಕಡೆ ಆಗಿರ್ಬೋದು, ನಮ್ಮ ಕರಾವಳಿ ಕಡೆ ಎಲ್ಲ ಮರುವಾಯಿ ಕೃಷಿ ಕೂಡ ಮಾಡ್ತಾರೆ. ತುಂಬ ವೀಡಿಯೋಸ್ಗಳಲ್ಲೆಲ್ಲ ಬರ್ತಾ ಉಂಟು ಅದನ್ನು ಹೇಗೆ ಕೃಷಿ ಮಾಡ್ತಾರೆ ಅನ್ನೋದನ್ನೆಲ್ಲ. ಸೊ ನಮ್ಮನೇಲಿ ಇವತ್ತು ತಗೊಂಡೆ, ಫಸ್ಟ್ ಟೈಮ್ ತಂದಿರೋದು ನಮ್ಮನೇಲಿ. ನೋಡಬೇಕು ಟೇಸ್ಟ್ ಹೇಗಿರುತ್ತೆ ಅಂತ. ನ್ಯಾಚುರಲ್ ಆಗಿರುವಂಥದ್ರಲ್ಲಿ ಥರದ್ದೇ ಇರ್ತದೆ ಅಥವಾ ಬೇರೆ ಟೇಸ್ಟ್ ಇರ್ತದೆ ಅಂತ ಗೊತ್ತಿಲ್ಲ. ನೋಡೋಣ ಫ್ರೆಂಡ್ಸ್ ಹೇಗಿರುತ್ತೆ ಇದರ ಟೇಸ್ಟ್ ಅನ್ನೋದನ್ನು ನಿಮಗೆ ತಿಳಿಸ್ತೀನಿ. ಸೊ ಇವತ್ತು ನಮ್ಮನೇಲಿ ಇವತ್ತಿನ ದಿನ ಇದರದ್ದೇ ಅಡುಗೆ ಮಾಡಬೇಕು. ಮತ್ತು ಇದನ್ನು ಕೊಯ್ಯೋದು ಹೇಗೆ ಅಂತಂದರೆ, ಒಂದು ಇದರಲ್ಲಿ ಎರಡು ಭಾಗ ಇರ್ತದೆ ನೋಡಿ. ಭಾಗ ಮಾಡಿ ಒಂದು ಚಿಂಪಿಯನ್ನು ನಾವು ಸಾರಿಗೆ ಹಾಕ್ಬೋದು ಅಥವಾ ಎಂಥದ್ದು ರೆಸಿಪಿಗೆ ಹಾಕ್ಬೋದು, ಇನ್ನೊಂದನ್ನು ಎಸಿಬೋದು, ಅಥವಾ ಬೇಯಿಸಿ ಇದರ ಒಳಗಡೆ ಇರುವಂಥ ಮಾಂಸ ಕೂಡ ತೆಗೆದು ನಾವು ಅಡುಗೆನ ಮಾಡ್ಬೋದು. ಎರಡು ರೀತಿಯಲ್ಲೂ ಕೂಡ ಮಾಡ್ಬೋದು. ನಾವು ಇದು ದೊಡ್ಡ ದೊಡ್ಡ ಉಂಟಲ್ಲ, ಮತ್ತು ಇದನ್ನು ಸಾರಿಗೆ ಹಾಕಿದ್ರೆ ದೊಡ್ಡ ಕಲ್ಲು ಚಿಪ್ಪೆ ರೀತಿ ಆಗ್ಬಿಡ್ತದೆ ಅಂತ ಅಂದ್ಬಿಟ್ಟು ಮಧ್ಯದಲ್ಲಿರೋದನ್ನು ಮಾತ್ರ ತೆಗೆದು ಸಾರು ಮಾಡ್ತೀವಿ. ನೋಡೋಣ ಫ್ರೆಂಡ್ಸ್, ರೆಸಿಪಿ ಅಂತೂ ಸೂಪರಾಗಿರುತ್ತೆ ಅಂತ ಅಂದ್ಕೊತಾ ಇದ್ದೀನಿ. ಹಾಗೆ ಇದರದ್ದೆಲ್ಲ ಕ್ಲೀನ್ ಮಾಡಿ ಹಾಗೆ ವಿಡಿಯೋನ ಕಂಪ್ಲೀಟಾಗಿ ನೋಡ್ತಾ ಹೋಗಿ ಹೇಗೆ ಮಾಡ್ತೀವಿ ಅಂತ. ನೋಡಿ ಫ್ರೆಂಡ್ಸ್, ಇದು ದೊಡ್ಡ ದೊಡ್ಡ ಉಂಟು. ನಿಮಗೆ ವಿಡಿಯೋದಲ್ಲಿ ಎಷ್ಟು ಸಣ್ಣ ಕಾಣಿಸ್ತಾ ಇದೆಯೋ ಅಂತ ಗೊತ್ತಿಲ್ಲ, ಆದರೆ ತುಂಬ ದೊಡ್ಡ ಉಂಟು. ಇದರಲ್ಲಿ ಮೂವತ್ತು ಬಳಚೆ ಇರೋದು ನೋಡಿ. ಒಂದು ಪಾತ್ರೆ ತುಂಬಿಟ್ಟಿದೆ. ನೂರು ರೂಪಾಯಿಗೆ ಎಷ್ಟು ಕೊಟ್ಟಿದ್ದಾರೆ ನಮಗೆ. ಇದನ್ನೆಲ್ಲ ತೂಕದ ಲೆಕ್ಕದಲ್ಲಿ ಕೊಡ್ತಾರೆ. ನೂರು ರೂಪಾಯಿಗೆ ಒಂದು ಇಪ್ಪತ್ತೈದು ಈ ಥರ ಕೊಡ್ತಾರೆ. ನಾವು ಪರಿಚಿತರಾಗಿರೋದ್ರಿಂದ ನಮಗೊಂದು ಮೂವತ್ತು ಕೊಟ್ಟಿದ್ದಾರೆ ನೂರು ರೂಪಾಯಿಗೆ. ನೋಡಿ ಈ ಥರ ಉಂಟು ಇದು. ಕೆ ಜಿ ಲೆಕ್ಕದಲ್ಲಿ ಕೊಡ್ತಾರೆ. ಒಂದೊಂದು ಬಳಚು ಅರ್ಧ ಕೆ ಜಿ, ಮುಕ್ಕಾಲು ಕೆ ಜಿ, ಒಂದು ಕೆ ಜಿ ಹತ್ತತ್ರನೂ ಕೂಡ ಬರುವಂಥದ್ದು ಮರವಾಯಿ ಉಂಟು.
ಇದು ಈ ಥರದ್ದು ನೋಡಿ, ತುಂಬ ಫ್ರೆಶ್ ಆಗಿ ಚೆನ್ನಾಗಿದೆ. ಹಾಗೆ ಇದರದ್ದೊಂದು ರೆಸಿಪಿ ಕೂಡ ಮಾಡುವೆ ಇವತ್ತು. ಇವತ್ತು ಫ್ರೆಂಡ್ಸ್ ಎರಡು ಪೈನಾಪಲ್ ಸಿಕ್ತು. ಪರಿಮಳ ಅಂತೂ ಘಮ ಘಮ ಅಂತ ಇದೆ, ಸಖತ್ತಿದೆ. ಇದು ಒಂದಿನ ಬಿಟ್ಟು ತಿನ್ನಬೇಕು. ಪೈನಾಪಲನ್ನು ಏನು ಹೇಳಿ ಬೆಂಕಿಯಲ್ಲಿ ಸುಟ್ಕೊಂಡೆಲ್ಲ ತಿಂತಾರೆ, ಅದು ಟೇಸ್ಟ್ ಹೇಗೆ ಬರುತ್ತೇನಲ್ಲ. ನಾನು ಕೂಡ ಟ್ರೈ ಮಾಡಲ ಅಥವಾ ಚೆನ್ನಾಗಿರುತ್ತೆ ಅಂತ ಒಂದು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ನಾನಂತೂ ಫಸ್ಟ್ ಟೈಮ್ ನೋಡ್ತಾ ಇರೋದು ಈಗ ಪೈನಾಪಲ್ ಎಲ್ಲ ಸುಟ್ಕೊಂಡು ತಿಂತಾರೆ ಅಂತ. ಸೊ ಒಂದನ್ನು ಕಾಮೆಂಟ್ ಬಾಕ್ಸ ತಿಳಿಸಿ ನೀವೇನಾದರೂ ಅದರ ಟೇಸ್ಟ್ ನೋಡಿದರೆ.
ಸರಿ.
ಹ್ಞೂ ಹ್ಞೂ
ನೋಡಿದ್ರೆ ಮಸಾಲೆ ನೋಡು.
ಅದೇ. ಹ್ಞೂ ಹ್ಞೂ ಹ್ಞೂ.